Biggboss ನೋಡ್ತೀರಾ?
ಸರ್, ಖಂಡಿತವಾಗ್ಲೂ ನೋಡ್ತಾ ಇದೀವಿ. ಬಟ್ ಈ ಸಲ ಅಂತೂ ಕಂಪ್ಲೀಟ್ ಎಪಿಸೋಡ್ ನೋಡಿದೀವಿ.
ಹಾ. ಕಂಪ್ಲೀಟ್ ನೋಡಿದ್ದೀರಾ?
ಕಂಪ್ಲೀಟ್ ನೋಡಿದ್ವಿ. ಯಾವ ವರ್ಷನೂ ಕೂಡ ನಾವಿಷ್ಟು ಮನಸ್ಸು ಕೊಟ್ಟು ನೋಡಿರ್ಲಿಲ್ಲ.
ಹಾ. ಹ್ಮ್ ಹೌದು.
ಬಟ್ ಈ ಸಲ ಮಾತ್ರ ನಾವು ಬೆಳಿಗ್ಗೆ ಹೋದ್ರೆ ಸಂಜೆ ಬರ್ತೀವಿ, ತುಂಬಾ ಕೆಲಸ ಮಾಡ್ಬೋದು, ತುಂಬಾ ಟಯರ್ಡ್ ಆಗಿರುತ್ತೆ.
ಹಾ. ಓಕೆ.
ಆದ್ರೆ gilli ಇರೋದ್ರಿಂದ ಖಂಡಿತವಾಗ್ಲೂ ಕೂಡ ನಾವು Biggboss gilli.
ಹ್ಮ್ ನಿಮ್ಮ ಫೇವ್ರೇಟ್ ಯಾರು? gilli ಯಾಕೆ ಫೇವ್ರೇಟ್?
ಸರ್, ಅವ್ರು ಯಾಕೆ ಫೇವ್ರೇಟ್? ಅವ್ರು ಮಾಡೋ ಎಂಟರ್ಟೈನ್ಮೆಂಟ್ ಆಗ್ಲಿ. ನಾನು ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ನಾನು ಆಲ್ಮೋಸ್ಟ್ ನನ್ ನಾನು ಒಂದು ಹೇಳ್ಬಿಡ್ತೀನಿ.
ಓಕೆ. ಹ್ಮ್
ನಾನು ಒಂದ್ಸಲ ನಾನು ಬಸ್ಸಲ್ಲಿ ಹೋಗ್ತಿರ್ಬೇಕಾದ್ರೆ ನಾನು ಯೂಟ್ಯೂಬ್ ಅಲ್ಲಿ ಒಂದು ಜೀ ಕನ್ನಡದ ಒಂದು ಈ ಒಂದು ಒಂದು ಎಂಟರ್ಟೈನ್ಮೆಂಟ್ ಒಂದು ಪ್ರೋಗ್ರಾಮ್ ಬರುತ್ತೆ.
ಹ್ಮ್
ಅದ್ರಲ್ಲಿ ಅವನು ಎಷ್ಟು ಚೆನ್ನಾಗಿ ಕಾಮಿಡಿಯನ್ ಮಾಡಿರ್ತಾನೆ ಅಂದ್ರೆ ಅಷ್ಟು ಎಂಟರ್ಟೈನ್ಮೆಂಟ್.
ಹ್ಮ್ ಹ್ಮ್
ನಾನು complete dance Karnataka dance complete ನೋಡಿದೆ.
ಹ್ಮ್ ಹ್ಮ್ ಹ್ಮ್
Complete down Zee app download ಮಾಡ್ಕೊಂಡು ಕಂಪ್ಲೀಟ್ ನೋಡಿದೆ.
ಹ್ಮ್ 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 ಫ್ಯಾನ್ ಆಗ್ಬಿಟ್ರಿ.
ಅವತ್ತಿಂದ ನನಗೆ gilli ಇದೆ, ಅವ್ನ ಶೋ ಇದೆ ಅಂದ್ರೆ ನಾನು ಖಂಡಿತ ಮಿಸ್ಸೇ ಮಾಡಲ್ಲ, ನೋಡ್ತೀನಿ. gilli ಅಂದ್ರೆ ಫ್ಯಾನ್.
ಓಕೆ.
gilli ಸರ್ ಫ್ಯಾನ್. ಅದಕ್ಕೆ ಅವನು ನಮ್ಮ ಮಂಡ್ಯದ ಹುಡುಗ, ನಮ್ ಕರ್ನಾಟಕದವನು, ಆಯ್ತಾ?
ಹಾ. ಓಕೆ.
ನಮ್ಮವ್ರನ್ನ ನಾವ್ ಬೆಳೆಸಿಲ್ಲ ಅಂತಂದ್ರೆ ರೈತನ ಮಗ ಬೆಳೆಸ್ಲೇಬೇಕು.
ರೈತನ ಮಗ. ಹ್ಮ್ ಓಕೆ. ನಿಮ್ಮ ಪ್ರಕಾರ ಯಾರು ಗೆಲ್ತಾರೆ ಈ ಸಲದ Biggboss ಅಲ್ಲಿ?
gilli.
ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಪ್ರಕಾರ gilliನೇ ಗೆಲ್ಲೋದು.
ನಮ್ಮ ಪ್ರಕಾರ gilliನೇ ಗೆಲ್ಲ ಸರ್, gilliನೇ ಗೆಲ್ಲೋದು, gilliನೇ ಗೆಲ್ತಾನೆ.
ಕೆಲ್.